ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಸಿದ್ದು ಅಂತೇಳಿ.
ಓಕೆ, ಎಲ್ಲಿಂದ ನೀವು?
ಮೂಲತಃ ಬ್ಯಾಂಗ್ಳೂರಲ್ಲೇ ಇರೋದು ನಾವು.
ಓಕೆ, ಏನು ಸರ್ ಇದೆಲ್ಲ ಡಬ್ಬಗಳು?
ನಮ್ಮ ಇದು ಏನು ಆಯುರ್ವೇದ ಮತ್ತು ಆರ್ಗಾನಿಕ್ಸ್ ನಮ್ಮಲ್ಲಿರ್ತಕ್ಕಂಥ ಉತ್ಪನ್ನ ಏನಿದೆಯಲ್ಲ, ನಾವು ಪ್ಯೂರ್ಲಿ ಆಯುರ್ವೇದಿಕ್ ಮತ್ತು agriculture MLCA organic private limited ವತಿಯಿಂದ ಇವತ್ತು ಆರೋಗ್ಯದ ಹಬ್ಬದಲ್ಲಿ ಒಂದು ಹೆಲ್ತ್ ಕ್ಯಾಂಪನ್ನು ಅರೇಂಜ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಸಾಕಷ್ಟು ಜನರಿಗೆ ಆರೋಗ್ಯದ ಸಮಸ್ಯೆ ಇರ್ತಕ್ಕಂಥವ್ರಿಗೆ ನಮ್ಮ ಡಾಕ್ಟರ್ ರುದ್ರೇಗೌಡ ಸರ್ ಕಡೆಯಿಂದ MLC company ಪರವತಿಯಿಂದ ಉಚಿತ ಆರೋಗ್ಯ ಶಿಬಿರನ ಏರ್ಪಡಿಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಅದ್ಭುತವಾದಂಥ ಆಯುರ್ವೇದಿಕ್ ಪ್ರಾಡಕ್ಟ್ಸ್ಗಳಿದೆ ನಮ್ಮಲ್ಲಿ. ಜ್ಯೂಸ್ ಇದೆ, ಕ್ಯಾಪ್ಸುಲ್ಸ್ ಇದೆ, ಸಿರಪ್ಗಳಿದೆ.
ಹ್ಞೂ ಹ್ಞೂ ಓಕೆ.
ಮತ್ತು ನಮ್ಮ ಸಂಸ್ಥೆಯ ವತಿಯಿಂದ ಕಾಸ್ಟಮೆಟಿಕ್ಸ್ ಐಟಮು ತುಂಬ ಅದ್ಭುತವಾಗಿದೆ.
ಹ್ಞೂ ಹ್ಞೂ
ಇದು ಕೇರಳದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿಸ್ತಾ ಇದ್ದೀವಿ ಕಾಸ್ಟಮೆಟಿಕ್ಸ್.
ಹ್ಞೂ
ಮತ್ತು ಕ್ಯಾಪ್ಸುಲ್ ಮತ್ತು ಸಿರಪ್ ಜೈಪುರಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದ್ರ ಜೊತೆಯಲ್ಲಿ ನಮ್ಮ ಸಂಸ್ಥೆ ವತಿಯಿಂದ ಭೂಮಿ ಮತ್ತು ರೈತರನ್ನ ಉಳಿಸ್ಲಿಕ್ಕೆ ಅಗ್ರಿಕಲ್ಚರ್ ಪ್ರಾಡಕ್ಟ್ ಸುತ್ತ ನಮ್ಮ ಕಂಪ್ನಿಲಿ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ, ಎಲ್ಲಿರೋದು ಸರ್ ಬೆಂಗಳೂರಲ್ಲಿ?
ಬಳ್ಳಾರಿನಲ್ಲಿ.
ಬಳ್ಳಾರಿಲಿರೋದು ನೀವು?
ಬಳ್ಳಾರಿನಲ್ಲಿ ಹೆಡ್ ಆಫೀಸ್ ಇದೆ, ಬೆಂಗಳೂರಿನಲ್ಲಿ ನಮ್ಮದು ಫ್ರಾಂಚೈಸಿ ಇದೆ.
ಹಾಂ, ಇದೆಲ್ಲ ಜ್ಯೂಸಾ ಇದು?
ಎಸ್, ಜ್ಯೂಸ್ ಐಟಮ್ಸ್.
ಏನು ದಿನಕ್ಕೆ ಒಂದೊಂದು ಸ್ಪೂನ್ ಹಾಕೊಂಡು ಕುಡಿಯೋದು ಆ ರೀತಿನಾ ಇದು?
ಬೆಳಿಗ್ಗೆ ಮಾರ್ನಿಂಗ್ ಬಿಫೋರ್ ಫುಡ್ಡು ಮತ್ತು ಸಂಜೆ ಬಿಫೋರ್ ಫುಡ್ಡು.
ಹ್ಞೂ ಹ್ಞೂ ಯಾವ್ಯಾವ ಆರೋಗ್ಯ ಸಮಸ್ಯೆಗಿದೆ ನಿಮ್ಮಲ್ಲಿ?
ಬಿಪಿ, ಶುಗರ್, thyroid, piles, PCOD problem, hormones imbalance ಮತ್ತು ಮಕ್ಕಳಾಗದಿರ್ತಕ್ಕಂಥವ್ರಿಗೆ ಪ್ರತಿಯೊಂದು ಡಿಸೀಸ್ಗೂ ನಮ್ಮಲ್ಲಿ ಪ್ರಾಡಕ್ಟ್ಸ್ಗಳಿದೆ.
ಹ್ಞೂ ಓಕೆ, ಏನೂ ಸೈಡ್ ಎಫೆಕ್ಟ್ ಇರಲ್ಲ?
ಯಾವುದು ಸೈಡ್ ಎಫೆಕ್ಟ್ ಇಲ್ಲ. As a food supplementary products
ಹಾಂ
ಲೇಡೀಸ್ಗೆ PCOD problem, hormones imbalance ಮತ್ತು ಮಕ್ಕಳಾಗದೇ ಇರ್ತಕ್ಕಂಥವ್ರಿಗೆ ತುಂಬ ಅದ್ಭುತವಾಗಿ ರಿಸಲ್ಟ್ ಕೊಟ್ಟಿದೆ.
ಹಾಂ ಹ್ಞೂ
ಸುಮಾರು 15 ಜನರಿಗೆ ಮಕ್ಕಳಾಗಿದೆ ಈ ಒಂದು ಪ್ರಾಡಕ್ಟಿಂದ.
ಓಕೆ,
ಇದು ಮಲ್ಟಿ ವಿಟಮಿನ್ಸ್. ನೀವು ಏನು ನೋಡಿದ್ರಲ್ಲ, ಇದು ಒಂದು ತಿಂಗ್ಳಿಗೆ ಬರುತ್ತೆ.
ಇದು ಒಂದು ಬಾಟ್ಲ್ ಎಷ್ಟು ದಿನಕ್ಕೆ ಬರುತ್ತೆ?
ಇದು 1 ಲೀಟರ್ ಇರುತ್ತೆ.
ಹಾಂ ಹಾಂ ಹಾಂ
ಇದು ಮಲ್ಟಿ ವಿಟಮಿನ್ಸ್. ಇದು 20 ಥರ ವೆಜಿಟೇಬಲ್ಸು, 20 ಥರ ಫುಡ್ಸಿಂದ ಮಾಡಿರ್ತಕ್ಕಂಥದ್ದು.
ಹ್ಞೂ
ಟೋಟಲ್ 47 ಹರ್ಬ್ಸಿಂದ ಮಾಡಿರ್ತಕ್ಕಂಥದ್ದು.
ಹ್ಞೂ
ಮನುಷ್ಯನ ದೇಹದಲ್ಲಿ ಯಾವುದೇ ಕಾಯಿಲೆ ಇದ್ರೂ ಇದು ಒಂದು ಪ್ರಾಡಕ್ಟಿಂದ ಗುಣಪಡಿಸ್ತಕ್ಕಂಥ ಅದ್ಭುತವಾದಂಥ ಪ್ರಾಡಕ್ಟ್ಸ್ ನಮ್ಮ MLC ಕಂಪ್ನಿನಲ್ಲಿ ಈ ಪ್ರಾಡಕ್ಟ್ಸ್ ಇದೆ.
ಹ್ಞೂ ಹ್ಞೂ ಓಕೆ, ಇವತ್ತು ಉಚಿತ ಟೆಸ್ಟ್ ಅಂದ್ರಲ್ಲ, ಏನೇನು ಟೆಸ್ಟ್ ಮಾಡ್ತಾ ಇದ್ದೀರಾ ನೀವು?
ಬಿಪಿ, ಶುಗರ್, ಆರ್ಥೈಟಿಸ್ ಎಲ್ಲ ಫ್ರೀಯಾಗಿ ಚೆಕ್ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಮೆಡಿಷನ್ ಮಾತ್ರ ಅಮೌಂಟ್ ಪೇ ಮಾಡಬೇಕಾಗುತ್ತೆ.
Okay, thank you.
Thank you.
ನಿಮ್ಮ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಫೋನ್ ನಂಬರು?
ವಿಸಿಟಿಂಗ್ ಕಾರ್ಡ್ ಇದೆ.
ಆ ಫೋನ್ ನಂಬರ್ ಹೇಳ್ಬಿಡಿ, ತುಂಬ ಜನ ತೊಗೊಂಡಿರ್ತೀವಲ್ಲ.
9739517724.
ಲೋಯರ್ ಲಿಂಬು, ಲೋಯರ್ ಲಿಂಬು ಕೆಳಗಡೆ
ಓಕೆ ಓಕೆ,
ಮತ್ತು ಪಾದದ ಕೆಳಗಡೆ.
ಪಾದದ ಕೆಳಗೆ.
ಎಲ್ಲ ಕರೆಕ್ಟಾಗಿ ಬರ್ತಾ ಇದೆ.
ಹಾಂ.
ಆಮೇಲೆ ನೋಡಿ, ಮೊಣಕಾಲು.
ಹಾಂ, ಮೊಣಕಾಲು ನೋವು.
ಇದು ಸೌತ ಬಂದಿದೆ, ಒಳಗಡೆ ಕಾರ್ಟಿಲೇಜ್ ಫುಲ್ ಡ್ಯಾಮೇಜ್ ಇದೆ.
ಹಾಂ ಹಾಂ, ಇವರಿಗೆ.
ಆ ಡ್ಯಾಮೇಜ್ ಇರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ 10 ಹೆಜ್ಜೆ ಇಡೋವರೆಗೂ ಕಣ್ಣ ನೀರೇ.
ಹಾಂ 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 ಹಾಂ
ಆಮೇಲೆ ಚೆನ್ನಾಗಿ ಆಗ್ತಾರೆ. ಅವಾಗ ಯಾರನ್ನೂ ಬೈಯಲ್ಲ.
ಹಾಂ
ಮತ್ತೆ ಕೂತ್ಕೊಂಡ್ರ ದೇವ್ರನ್ನೂ ಬೈತಾರೆ, ಡಾಕ್ಟ್ರುಗಳು ಬೈತಾರೆ.
ಹಾಂ.
ಆ ಥರ ಮಾಡ್ತಾ ಇರ್ತಾರೆ.
ಇಲ್ಲ ಸರ್, ನಾನು ಯಾರನ್ನೂ ಬೈಯಲ್ಲ.
ಅಲ್ಲ, ಮಂಡಿಗೆ, ಮಂಡಿ ನೋವು, ಮಂಡಿ ನೋವು
ಮಂಡಿ ನೋವು ಹಂಗಿರುತ್ತಂತ ಹೇಳಿದ್ದು.
ಹಾಂ, ಈ ಇಲ್ಲ ಮೇಡಮ್, ಇಲ್ಲಿ ಮಂಡಿ ನೋವು ಏನು
ಏನು ಆರ್ಥ್ರೈಟಿಸ್ ಇದು?
ರೊಮ್ಯಾಟೆಡ್ ಆರ್ಥ್ರೈಟಿಸ್,
ಕಾಣಿಸಿಲ್ಲ.
ರುಮೈಟೆಡ್ ಆರ್ಥ್ರೈಟಿಸ್ ಇವ್ರಿಗಿರೋದು,
ಸೊಂಟ ಬೆನ್ನೋವಿದೆ,
ಸಂಧಿವಾತ ಅಂತೇಳಿ.
ಸಂಧಿವಾತ.
ಬೆನ್ನೋವಿದೆ, ಪಾದ ನೋವಿದೆ.
ಇದನ್ನ ನಾವು ಸಪ್ಲಿಮೆಂಟ್ರಿ ನ್ಯೂಟ್ರಿಷನ್ ತಗೊಳ್ಳೋದ್ರಿಂದ
ಹಾಂ.
ಹಾಂ
ಒಳಗಡೆ ಕಾರ್ಟಿಲೇಜ್ ಉತ್ಪತ್ತಿ ಆಗುತ್ತೆ, ಜೊತೆಗೆ ನಮಗೆ ಬಿಪಿನೂ ನಾರ್ಮಲಿ ಬರುತ್ತೆ.
ಹಾಂ ಹಾಂ.